ಮಾಡಿಟ್ಟಾಗ ಬಂದು ಎಲ್ಲ ಬಜ್ಜಿನ ಆರಿದ್ಮ್ಯಾಗ ಬಿಸಿ ಅದಾವ ಬಿಸಿ ಅದಾವ ಅಂತ ಕೇಳ್ತಾರೆ. ಬಿಸಿ ಇಲ್ಲರೆ ಅನ್ನೋದಕ್ಕೆ ಹೋಗ್ತಾರೆ. ಈ ಜನಗಳ ಮೆಂಟಾಲಿಟಿ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟೈತಿ. ಬರೀ ನಮ್ಮಂಥ ಜನಗಳಿಗೆ ಬೆಳೆಸ್ಬೇಕು, ನಮ್ಮಂಗೆ ಅವರು ಬೆಳೀಲಿ, ಹೋಗೋಣ ತಗೊಳ್ಳೋಣ ಅನ್ನೋ ಮನಸ್ಥಿತಿನೇ ಇಲ್ಲ. ಇದ್ದಂಥವ್ರನ್ನೇ ಬೆಳೆಸ್ತಾರೆ. ಜನಗಳು ನೋಡಿ ಹೆಂಗೆ ಮುಕ್ಕರ್ಕೊಂಡವೆ, ಇರ್ಬಿ ಮುಕ್ಕರ್ಕೊಂಡಂಗೆ ಸಕ್ರೆಗೆ ಇರ್ಬಿ ಮುಕ್ಕರ್ಕೊಂಡಂಗೆ ಮುಕ್ಕರ್ಕೊಂಡವೆ. ಅದೇನು ಮಾಡಾಕೋ ಏನೋ ಆ ದೊಡ್ಡ ಹೋಟೆಲ್ನಾಗೆ ಒಳಗೆ ಹೆಗ್ಣ ಬಿದ್ದಿದ್ರು ಎತ್ತಿ ಒಕ್ಕಟ್ಟು ದೋಸೆ ಮಾಡ್ಕೊಡೋಂಥ ಜನಗಳು ದೊಡ್ಡ ಹೋಟೆಲ್ನವರು. ನಮ್ಮಂಥ ಮಿಡಲ್ ಕ್ಲಾಸ್ ಚಿಕ್ಕ ಹೋಟೆಲ್ನ ಕ್ಲೀನ್ ಮಾಡಿದಷ್ಟು ಅಷ್ಟು ಕ್ಲೀನಿಂಗು ಇರಲ್ಲ ಒಳಗೆ. ಹೊರಗಷ್ಟೇ ಬೆಳಕು, ಹೊರಗೆ ಬೆಳಕು ಒಳಗೆ ಉಳುಕು ಅಂತಾರಲ್ಲ ಹಾಗೆ ಆ ಹೋಟೆಲ್ನವ್ರದ್ದು. ನಮ್ಮದು ನೋಡು ಚಿಕ್ಕದಾಗಿ ಚೊಕ್ಕದಾಗಿ ನೀಟಾಗಿ ಮಾಡಿಕೊಡ್ತೀವಿ. ಎಲ್ಲ ಇದ್ರಿದ್ರಿಗೆ ಇರ್ತೈತಿ, ಒಳಗಡೆ ಏನೂ ಇಲ್ಲ ನಮ್ಮದು. ಎಲ್ಲ ಇದ್ರಿಗೆ ಕಾಣಂಗೆ ಮಾಡೋದು. ಏನು ಅಂಥದ್ದು ಇಂಥದ್ದು ಅಂತ ಇಂಥ ಫುಡ್ ಅನ್ನೋದೇ ಇಲ್ಲ ನಮ್ಮ ಕಡೆಗೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಿಮ್ದಕ್ಕೆ ಬಜ್ಜಿ ಐತಿ?
ಹಾಂ, ನಿಮ್ದಕ್ಕೆ ಬಜ್ಜಿ ಐತಿ? What is the meaning ನಿಮ್ದಕ್ಕೆ ಬಜ್ಜಿ ಐತಿ? ನಮ್ದಕ್ಕೆ ಬಜ್ಜಿ ಇಲ್ಲ, ನಮ್ಮದು ಅಂಗಡಿಗೆ ಬಜ್ಜಿ ಐತಿ.
ಏನು ಏನು ಬಜ್ಜಿ ಇದೆ ನಿಮ್ದಕ್ಕೂ ಅಂಗಡೀಲಿ?
ನಮ್ದಕ್ಕೂ ಅಂಗಡಿಲಿ ಸಾಬುದಾನಿ ವಡ, ಬೋಂಡಾ, ಮಿರ್ಚಿ, ಬ್ರೆಡ್ ಪ್ಯಾಟೀಸ್, ರವಾ ಪಕೋಡ, ಇಷ್ಟು ಐಟಮ್ಸ್ ಇದೆ. ನಿಮ್ದಕ್ಕೂ ಅಂಗಡೀಲಿ ಮಸಾಲ ವಡ ಇಲ್ಲ? ನಮ್ದಕ್ಕೂ ಅಂಗಡೀಲಿ ಮಸಾಲ ವಡ ಇಲ್ಲ, ಇರೋದನ್ನ ಹೇಳಿದ್ದೀನಿ. ಓಕೆ, ನಿಮ್ದಕ್ಕೆ ಧನ್ಯವಾದಗಳು. ನಮ್ದಕ್ಕೆ ನಿಮ್ದಕ್ಕೆ ಅಂತ ಬಂದ್ಬಿಟ್ಟ. ಏನು ದೊಡ್ಡದಾಗಿ ತೊಗೊತಾನೆ ನಂಗೆ ಇಷ್ಟವರೆಗೂ ಭಾಷಣ ಮಾಡೋಗ್ಬಿಟ್ಟ. ನಮ್ದು ನೋಡಿದ್ರೆ ತಿಂಗಳು ಬಂತು ಅಂದರೆ ಮನೆ ಬಾಡಿಗೆ, ಅಂಗಡಿ ಬಾಡಿಗೆ, ಮತ್ತು ಅಪ್ಪ ಅಮ್ಮ ಎಲ್ಲ ಜವಾಬ್ದಾರಿ ನೋಡ್ಕೋಬೇಕು. ನನ್ನ ಜವಾಬ್ದಾರಿ, ನನ್ನ ಖರ್ಚು ಎಲ್ಲದನ್ನೂ ತೆಗಿಬೇಕು. ಈ ಜನಗಳು ನೋಡಿದ್ರೆ ನಮ್ಮಂಥ ಅಂಗಡಿಗಳಿಗೆ ಬರಲ್ಲ ಅಂತಾರೆ. ಏನು ಮಾಡಬೇಕೇನೋ. ಈಗೆಲ್ಲ ಮಿನಿ ಮಿನಿ ಮಿನುಕು ಮಿನುಕು ಮಿನುಕ ಮಿನುಕ ಅಂಗಡಿ ನೋಡ್ತಾರೆ. ಒಳಗೆ ಏನಾದರೂ ಮಾಡಿಕೊಡ್ಲಿ, ಕಸ ಹಾಕಿ ಮಾಡಿಕೊಡ್ಲಿ, ತಿಂದು ಹೋಗ್ತಾರೆ. ಒಟ್ಟಿನ ಮಿನುಕು ಮಿನುಕು ಅಂಗಡಿ, ಮಿಂಚು ಮಿಂಚಾಗಿ ಕಾಣೋ ಸ್ಟೂಲ್ಸು, ಫೋಟೋಸು ಈ ಥರ ಇದ್ದರೆ ಹೈಫೈ ಹೈಜಿನಿಕ್ಕು. ಏನು ಜನನೋ ಏನೋ.